ಸಪೋರ್ಟ್ ನಮಗೆ ಈ ಒಂದು ನಮಗೆ ಒಂದು ಜವಾಬ್ದಾರಿ ಹೆಚ್ಚಿಸಿರುತ್ತೆ ಅದರಲ್ಲೂ ಕಮರ್ಷಿಯಲ್ ಹಿಟ್ ಸಿನಿಮಾಗ್ ಸೊ ಆ ಕಮರ್ಷಿಯಲ್ ಹಿಟ್ ಸಿನಿಮಾ ಜೊತೆಗೆ ಈ ತರದ ಅವಾರ್ಡ್ಗಳು ನಮ್ಮನ್ನ ಹುಡುಕಿ ಬಂದಾಗ ಅದು ಇನ್ನೂ ದೊಡ್ಡ ಮಟ್ಟದ ಜವಾಬ್ದಾರಿ ನಿಮಗೆ ಇವಾಗ ಯಾವ ಮಟ್ಟದ ಜವಾಬ್ದಾರಿ ಏನ್ ಕಣ್ಮುಂದೆ ಇದೆ ಅಂತ ಸರ್ ಈಗ ಇಲ್ಲ ನಾನು ಖಂಡಿತವಾಗ್ಲೂ ಒಂದು ಜನ ನೋಡಿ ಸಕ್ಸಸ್ ಕೊಟ್ಟಾಗ ದೊಡ್ಡ ಜವಾಬ್ದಾರಿ ಸೊ ಪ್ರಶಸ್ತಿಗಳು ಬಂದಾಗ ಖಂಡಿತವಾಗ್ಲೂ ಅದೇ ರೀತಿಯ ಜವಾಬ್ದಾರಿಗಳಿರುತ್ತೆ ಅಂದ್ರೆ ಇಂತ ಸರ್ಕಾರಿಗೆ ನಮಗೆ ಬೆಸ್ಟ್ ಚಿಲ್ಡ್ರನ್ ಫಿಲ್ಮ್ ಬಂದಾಗಲೂ ಕೂಡ ಸೊ ನಾನು ಅದೇ ಯೋಚನೆ ಇದ್ದೀನಿ ಇನ್ನೂ ಬೆಟ್ರ್ ಕೆಲಸ ಮಾಡುವಂತ ಪ್ರಯತ್ನ ಮಾಡಬೇಕು ಮಾಡ್ಬಿಡ್ತೀವಿ ಅಂತ ಹೇಳಕ್ ಆಗಲ್ಲ ಮಾಡೋ ಪ್ರಯತ್ನದಲ್ಲಿ ಇರ್ತದೆ ಅಷ್ಟೇ ಆ ಮಾಡೋಕ್ ಚೆನ್ನಾಗಿ ಆಗಿ ಎಲ್ಲವೂ ಹೊಂದ್ಕೊಂಡು ಬಂದಾಗ ಎಲ್ಲದಕ್ಕೂ ಸರಿಯಾದ ತಂಡ ಬೇಕಷ್ಟೇ ಒಳ್ಳೆ ರೈಟರ್ಸ್ ಬೇಕು ಒಳ್ಳೆ ಸಿನಿಮಾ ಬೇಕು ಸೊ ಒಳ್ಳೆ ಪ್ರೊಡಕ್ಷನ್ ಹೌಸ್ಬೇಕು ಅದೆಲ್ಲವೂ ಕೂತ್ಕೊಂಡು ಬಂದಾಗ ಹಿಂಗೇನೋ ಒಂದು ಮಾಡಕ್ ಸಾಧ್ಯ ಒಬ್ರಿಗೆ ಏನು ಮಾಡಲಿಕ್ಕೆ ಆಗೋದೇ ಇಲ್ಲ ಸ ಅದಕ್ಕೋಸ್ಕರ ಈ ಒಂದು ಅಪೋರ್ಚುनिटीನ ಎನ್ಕ্যাশ ಮಾಡ್ಕೊಂಡು ನಾನು ಟೀಮ್ ಅವರಿಗೆಲ್ಲ ಥ್ಯಾಂಕ್ಸ್ ಹೇಳಬೇಕು. ಶಿವಣ್ಣನ ಪಾಪಕ್ಕೆ ಕೂಡ ಐಟಂ ಮಿಟಾ ಮಾಡ್ಕಂತ ಬಂದೆ. ಅದೇ ಅದ್ರೆ ಒಂದು ಸಿನಿಮಾ ಆಗುತ್ತೆ ಅಂತ ಹೇಳ್ತಾರೆ ಮಾಡೋದು ಆಗಲ್ಲ ಅಂತ ಹೇಳ್ತಾರೆ. ನನ್ನ ಪ್ರಕಾರ ಅದು ಆಗಿದೆ. ಸೊ ನಾವು ಅದರ ಭಾಗಿಯಾಗಿದ್ದೀವಲ್ಲ ಅದಕ್ಕೆ ಒಂದು ಇನ್ನಂತೂ ಕಥೆಿಸ್ಕೊಳ್ಳೋ ಬರ್ತಾರೆ. ಸೋ ಬೇರೆ ಏನಿಲ್ಲ ಅಷ್ಟೇ. ಅವಾರ್ಡ್ ಬಂದಿದೆ ಅಂದ ತಕ್ಷಣ ಮೇಡಂ ಅವರ ಅದು ತುಂಬಾ ಖುಷಿ ಆಯ್ತು. ಫಸ್ಟ್ ರಿಚ್ ಮಾಡಿದ್ರೇ ಅವಳೆ. ಆ ಸೋ ಬಹಳ ಖುಷಿ ಆಯ್ತು. ತುಂಬಾ ಜನ ಮಾಡಿದ್ದಾರೆ ಎಸ್ ಸರ್ ಮಾಡಿದ್ದಾರೆ ಸರ್ ಮಾಡಿದ್ದಾರೆ ನಾನು ಪದೇ ಪದೇ ಫೋನ್ ನಂಬರ್ ಚೇಂಜ್ ಮಾಡಿದ್ದೀನಿ ಮಾಡಿದ್ರು ನಂಬರ್ ಸಿಕ್ಕಿರಲ್ಲ ಸೊ ಡೆಫಿನೆಟ್ಲಿ ಎಲ್ಲರೂ ನನಗೆ ಆನ್ಲೈನ್ ಎಲ್ಲ ಮಾಡ್ತಾ ಇದ್ದಾರೆ ಸೊ ಎಲ್ಲರಿಗೂ ಥ್ಯಾಂಕ್ಸ್ ಹೇಳಕ್ ಇಷ್ಟಪಡ್ತೀನಿ ಆ ನಿಮ್ಮೆಲ್ಲರೂ ಸಪೋರ್ಟ್ ಮುಂದಿನ ಇತ್ತು ನನಗೆ ಸೊ ವ್ಯಾಧಾರ ಮಾಡಿದಾಗ ದೊಡ್ಡ ಮಟ್ಟಕ್ಕೆ ಹೋಗಿತ್ತು ಹಂಗಾಗಿ ಇನ್ನು ನಿಮ್ಗೆ ಸಪೋರ್ಟ್ ಹೇಗೆ ಅಂತ ಹೇಳ್ತೀನಿ ನಾನು ಸೊ ಅಲ್ಟಿಮೇಟ್ಲಿ ಈ ಪ್ರಶಸ್ತಿ ಆ ದೈವಕ್ಕೆ ಸಹ ಮಗಳಿಗೆ ಏನ್ ಹೇಳ್ತೀರಾ ಮಗಳಿದ್ದ ಹೆಂಡತಿ ಬಂದಾಗ ಲಕ್ಕಿ ಅಂತೆಲ್ಲ ನಾವು ಮಾತಾಡ್ ನೋಡ್ತಾ ಇರ್ತೀವಿ ರಕ್ಷಿತ್ ಒಂದ್ಸಲ ಹೇಳ್ತಿದ್ದ ಅವಳ ಲಕ್ಷ್ಮೀ ಮಗ ಸೊ ಈಗ ಇವಳು ಬಂದ್ಮೇಲೆ ಅದ್ ನೆಕ್ಸ್ಟ್ ಟೈಮ್ ಹೋಗಿದೆ ಹೌದು ಇವತ್ತ ಲಕ್ಷ್ಮೀ ಹಬ್ಬ ಬೇರೆ ಅಲ್ಲ ಸೊ ಎಲ್ರಿಗೂ ವರಮಹಾಲಕ್ಷ್ಮಿ ಅಂತ ಶುಭಾಶಯಗಳು ಥ್ಯಾಂಕ್ ಯು ಸೋ ಮಚ್